ಏನ್ ಮಾಡ್ಬೇಕಂದ್ರೆ ಇದಿದೆಯಲ್ಲ, ಈ ಗ್ಲೀಸಿಡಿಯಾ ಇದೆಯಲ್ಲಮ್ಮ, ಈ ಗ್ಲೀಸಿಡಿಯಾನ ಈ ತರ ಇಟ್ಬಿಡ್ಬೇಕು.
ಹಾ.
ಒಂದ್ ಎರಡು ಕಲ್ಲು ಕಂಬದ ಮಧ್ಯದಲ್ಲಿ ಗ್ಲೀಸಿಡಿಯಾ ಹಿಂಗ್ ನೆಟ್ಬಿಟ್ರೆ ನೀವು ನೆಕ್ಸ್ಟ್ ಆ ಕಲ್ಲು ಕಂಬ ಏನಾದ್ರು ಆಯ್ತು ಅಂದ್ರೆ ಈ ಗ್ಲೀಸಿಡಿಯಾ ಇದು ಹೋಗಲ್ಲ. ಇದು ಇದನ್ನ ಇಲ್ಲಿ ಕಟ್ ಮಾಡಿ ಇಟ್ಕೊಳ್ಬೋದು. ಇದು ಕಲ್ಲು ಕಂಬದಷ್ಟೇ ಶಕ್ತಿ ಇದಕ್ಕೆ.
ಹ್ಮ್.
ತಾಯಿಂತೀನಿ ಯಾವಾಗಲೂ ಚೆನ್ನಾಗಿ ಚಿಗುರುತ್ತೆ ಇದು.
ಚಿಗುರಿದ್ರೆ ಚೆನ್ನಾಗಿ ಸರ್.
ನಾವು ಚಿಗುರಿ ಅದನ್ನ ಕಾಂಡ ಕಸಿ ತರ ಮಾಡಿ ಚಿಗುರದ ಮೇಲೆ ಇಲ್ಲಿ ಹಾಕಿರೋದು.
ಹ್ಮ್.
ಒಂದು ಎಕ್ಸಾಂಪಲ್ ನಿಮಗೆ ಇದು ಗೊತ್ತಾಗ್ಲಿ ಅಂದ್ಬಿಟ್ಟು. ಮತ್ತೆ ಇದು ಮರ್ಗೆಣಸು, ಇದು ನೋಡಿ, ಇದು ಮರ್ಗೆಣಸು, ಇದು ಅದೇ ಇದು ಮರ್ಗೆಣಸು, ಇದು ಇದು ಮರ್ಗೆಣಸು.
ಹ್ಮ್.
ಇದೇನೊಂದು ಏಳೆಂಟು ತಿಂಗಳಾದ್ಮೇಲೆ ಇದು ಅರಿಶಿಣಮ್ಮ, ಇದು ಇದು ಅರಳು, ಇದು ಇದು ಅರಳು ಅರಳು ಅರಳು, ಇದು ಕೈ ಎಣ್ಣೆ, ಹರಳೆಣ್ಣೆ ಮಾಡ್ತೀವಲ್ಲ, ಇದು ಹರಳೆಣ್ಣೆ ಇದು.
ಸರ್ ಇದು ಅಲ್ಲ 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 ಈ ಕಡೆ ಹಾಕಿ. ಹ್ಮ್.
ಆಮೇಲೆ ಇದು ಅವರೇ ಇದು ಒಂದು ಹಬ್ಕೊಂಡಿದೆ. ಇದು ಅರಿಶಿಣ. ಇದು ನಿಮ್ಗೆ ಈ ವರ್ಷ ನಿಮಗೂ ಆಗಿ ನಿಮ್ಮ ನೆಂಟರಿಗೆಲ್ಲ ಕೊಡ್ಬೋದು. ಇಲ್ಲಿ ಇಲ್ಲಿ ಬರೋ ಅರಿಶಿಣ ನೀವು ಹಾಕ್ಕೊಂಡು ನಿಮ್ಗೆ ಮನೆಗೂ ಬಳಸಿ ನಿಮ್ಮ ನೆಂಟರು ಎಷ್ಟು ಜನ ಇದಾರಲ್ಲ ಅವ್ರಿಗೆಲ್ಲ ಒಂದು ಅರ್ಧ ಅರ್ಧ ಕೆ ಜಿ ಪೌಡರ್ ಕೊಡ್ಬೋದು.
ಹ್ಮ್. ಸರ್ ಇದು ಇದೆಂತ ಗೆಣಸು?
ಯಾವ್ದಮ್ಮ?
ಇದು ಈ ಕಡೆ ಹಾಕಿದ್ರಲ್ಲ.
ಹಾ, ಇದು ಬಳ್ಳಿಗೆಣಸು, ಇದು ಇದು ಸೀಗೆಣಸು, ಸೀಗೆಣಸು ಅಂತಲ್ಲ, ಇದು ಇದು ಸೀಗೆಣಸು, ಇದು ಇದು ಸೀಗೆಣಸು ಮಲ್ಚಿಂಗು ಆಗುತ್ತೆ, ಅದು ಮರಗೆಣಸು, ಇದು ಮಲ್ಚಿಂಗ್ ಇದು.
ಹ್ಮ್. ಅಂದ್ರೆ ಸಿಹಿ ಗೆಣಸು ಅಂತಾರಲ್ಲ. ಹ್ಮ್. ಅದು ಮರಗೆಣಸು.
ಹಾ, ಇದು ಸೀಗೆಣಸು ಇದು.
ಹ್ಮ್. ಹ್ಮ್.
ಆಮೇಲೆ ಇದು ಚಾಯಂಪಾಶ ಅಂದ್ಬಿಟ್ಟು ಈಗ ಕೇರಳದಲ್ಲೆಲ್ಲ ತುಂಬಾ ಫೇಮಸ್.
ಹಾ.
ಇದ್ರ ಎಲೆನ ನೀವು ಕಟ್ ಮಾಡಿ ಪಲ್ಯಕ್ಕೆ,
ನಾವಿದನ್ನ ಇದು ಅನ್ಕೊಂಡ್ವಿ, ಪಪ್ಪಾಯ ಅನ್ಕೊಂಡ್ವಿ ಅನ್ಕೊಂಡ್ವಿ ಇದು ಪಪ್ಪಾಯ ಹಾಕಿ.
ಯಾವುದು ಪಪ್ಪಾಯಿದ ಎಲೆ ತರಾನೇ ಕಾಣೋದು ಇದು, ಇದು ಚಾಯಂಪಾಶ ಅಂದ್ಬಿಟ್ಟು. ಇಲ್ಲ, ಕೇರಳದಲ್ಲಿ ಇದು ತುಂಬಾ ಒಳ್ಳೇದು. ಮತ್ತೆ ಈಗ ಆಡು ಕುರಿದವರು ಇದನ್ನ ಜಾಸ್ತಿ ಹಾಕೊಂಡ್ರೆ ಅವುಗಳಿಗೆ ಮೇವು ಆಯ್ತು ಇದು.
ಹ್ಮ್. ಹ್ಮ್.
ಇದು ತುಂಬಾ, ಇದು ನೀವು ಪಲ್ಯಕ್ಕೆ ಬಳಸ್ಬೋದು ಇದನ್ನ.
ಇದೇನಕ್ಕೆ ಸರ್ ಇದು?
ನುಗ್ಗೆ ಸೊಪ್ಪು ತರದಷ್ಟೇ ಪವರ್ಫುಲ್ ಇದು.
ಹ್ಮ್. ಹ್ಮ್.
ಇದು ಚೆನ್ನಾಗಿದು ಚಾಯಂಪಾಶ ಅಂತೇಳಿ, ಚಾಯಂಪಾಶ ಅಂತೇಳಿ ಕೇರಳದಲ್ಲಿ ಯೂಟ್ಯೂಬಲ್ಲಿ ತುಂಬಾ ಇದು ಫೇಮಸ್ ಆಗಿದೆ.
ಇದು ಹೆಸರು ಸರ್? ಹ್ಮ್ ಹ್ಮ್. ಹ್ಮ್. ಇದು ಹಂಗೆ ನೀರ್ ಕುದಿಸ್ಕೊಂಡ್ ಕುಡಿಯೋದಾ?
ಕುದಿಸೋದಲ್ಲ, ಹಿಂಗೆ ಒಲೆ ಹಿಂಗೆ ಕಿತ್ಕೊಂಡು ನೀವು ಸಾಂಬಾರು ಪಲ್ಯ ಮಾಡ್ತೀರಲ್ವಾ, ಸೊಪ್ಪು ಗಿಪ್ಪು ಹಾಕಿ, ಆ ಸೊಪ್ಪಿನ ಜೊತೆಗೆ ಒಂದಿಷ್ಟು ಸೊಪ್ಪನ್ನ ಹಾಕೋದು.
ಹಾ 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 ಹಾ. ಹ್ಮ್.
ನೋಡಿ, ಇದು ತುಂಬಾ ಹಾಲು ಬರುತ್ತೆ ನೋಡಿ ಇದರಲ್ಲಿ ಹಾಲು.
ಹ್ಮ್.
ಮತ್ತೆ ಈ ಕಡ್ಡಿನ ನೀವು ಬೇಕಾದ್ರೆ ಅಲ್ಲಿ ನಟ್ಕೊಳ್ಬೋದು. ಮತ್ತೆ ಅಲ್ಲಿ ತುಳಸಿ ಗಿಡ ಇದೆ ನೋಡಿ, ಅಲ್ಲಿ ತುಳಸಿ ಗಿಡ ಇದೆ. ಇದು ಏನು ಆಕರ್ಷಣೆ ಆಗ್ತದೆ. ಮತ್ತೆ ಬೇರೆ ಕೀಟಗಳು ಇಲ್ಲಿ ಬರ್ತವೆ ನೋಡಿ. ಇಲ್ಲಿ ಇವಾಗ ಇದನ್ನ ಹಾಕಿದೀವಿ, ಯಾವುದು ಇದು, ಇದು ತುಳಸಿ, ತುಳಸಿ ಇದು ಒಣಗಿದ್ದು. ಈ ಕೋಲು ಬೇಕು ಅಂದಿದ್ದಕ್ಕೆ ತಂದು ಹಾಕಿದೀವಲ್ಲ, ಇದಕ್ಕೆ ಸಿಲ್ವರ್ ಗಿಡ ಕಟ್ಟಕ್ಕೆ.
ಹಾ. ಅದೇ ಆ ಕಡೆ ಗಿಡಗಳು ಸ್ವಲ್ಪ.
ಹಾ, ಇದು ತುಳಸಿ ಇದು. ಆಮೇಲೆ ಇದು ನಿಮ್ಗೆ ಇದೇನಾಗ್ತದೆ, ಇದು ಎಷ್ಟು ಅರಳುತ್ತೋ, ಇದು ಚೆಂಡು ಹೂವು ನೋಡಿ.
ಹ್ಮ್.
ಪ್ರತಿ ಒಂದು ಎಕರೆಯಲ್ಲಿ ಒಂದು ಐನೂರಿಂದ ಸಾವಿರ ಚೆಂಡು ಹೂವು ಗಿಡ ಇರಬೇಕು. ಇದು ಚೆಂಡು ಹೂವು ಮಾರಕಾಲ ಇದು. ಇದೇನಾಗ್ತದೆ, ಇದರಿಂದ ತುಂಬಾ ಕೀಟಗಳು ಹಾಗಾಗ್ತದೆ.
ಹ್ಮ್.
ಮತ್ತೆ ಇದರಲ್ಲಿ ಹಾ ಇದ್ರದ್ದು ಅಂಟಿದೆಯಲ್ಲ, ಇದ್ರ ಅಂಟಲ್ಲಿ ಬಂದು ಒಂದು ಕೀಟ ಸೇರ್ಕೊಂಡ್ರೆ ಅದು ಬಿಡ್ಸ್ಕೊಳಕ್ಕಾಗಲ್ಲ, ಅಲ್ಲೇ ಟ್ರ್ಯಾಪ್ ಆಗ್ತದೆ, ಅದು ಸಿಗಾಕೊಳ್ತದೆ.
ಅದೇ ಸುಮ್ನೆ ಬೀಜ ಇತ್ತು ಅಂತ ಅವತ್ತು ತಂದು ಸುಮ್ನೆ ಹಾಕಿ. ಹ್ಮ್. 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 ಹ್ಮ್.
ಮತ್ತೆ ಇದರ ಬೇರಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ, ಈಗೆಲ್ಲ ಕಡೆ ಕಡೆ ಕೆಲವು ಭೂಮಿಲಿ ಕೆಲವು ಹುಳ ಬರ್ತಾ ಇದೆ, ಆ ಹುಳಕ್ಕೆ ಎಲ್ಲ ಔಷಧಿ ಅಂದ್ರೆ ಇದ್ರ ಬೇರು.
ಹ್ಮ್.
ಅದಕ್ಕೆ ಚೆಂಡು ಹೂವನ ನಮ್ಮ ಜಮೀನಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ನಾವು ಹಾಕೊಳ್ತಾ ಇರ್ಬೇಕು.
ಹ್ಮ್.
ನೋಡಿ ಗ್ಲಿಸಿಡಿಯಾ ಎಷ್ಟು ಅದ್ಭುತವಾಗಿ ಬಂದಿದೆ ನೋಡಿ ಗ್ಲಿಸಿಡಿಯಾ. ಮತ್ತೆ ಇದು ಅಗಸೆ. ನಿಮಗೆ ನಡುವಾಗ ನಾನು ಹೇಳಿದ್ದೆ ಅಲ್ವಾ, ಮೂರು ತಿಂಗಳಾದ್ಮೇಲೆ ಏನಾಗುತ್ತೆ ಅಂತ.
ಮೂರ್ ತಿಂಗಳಾದ್ಮೇಲೆ ಇಲ್ಲಿ ನಿಂತ್ಕೊಂಡು ಅಲ್ಲಿ ನೋಡಿದ್ರೆ ಯಾರು ಕಾಣಲ್ಲ ಅಂತ ಹೇಳಿ.
ನಮ್ದ ಅನ್ಸುತ್ತೆ ಸರ್, ಒಂದು ಜೀವನೇ ಇರ್ಲಿಲ್ಲ ಭೂಮಿಗೆ.
ಹಾ, ಅದೇ ಅದೇ ಹೇಳೋದು ಈಗ.
ನಾವು ಇದು ಇದು ಕಬ್ಬಿತ್ತಲ್ಲ, ಕಬ್ಬ್ ತೆಗ್ದಾದ್ಮೇಲೆ ಎಲ್ಲ ಫುಲ್ ಟ್ರ್ಯಾಕ್ಟರ್ ಓಡ್ಸಿದ್ಮೇಲೆ ಇದ್ರಲ್ಲಿ ಏನ್ ಬರುತ್ತ ಅನ್ನೋ ತರ ಜೀವನೇ ಇರ್ಲಿಲ್ಲ.
ಹಾ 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 ಹೌದೌದು. ಈಗ ನೋಡಿ ಆಗಸ್ಟ್ ಈಗ ನಾ ಎಷ್ಟು ನಾಲ್ಕು ತಿಂಗಳು ಆಯ್ತಾ? ಮೂರುವರೆ ತಿಂಗಳ, ಮೂರುವರೆ ಮೂರುವರೆ ತಿಂಗಳು.
ಹ್ಮ್ ಅದೇ ಮೇ ಇಪ್ಪತ್ತೇಳು,
ಹಾ, ಮೇ ಅಂತಲ್ಲ, ಮೇಲಿ ನಾವು ಬರೀ ಬಂದು ಶಾಸ್ತ್ರ ಮಾಡಿದಷ್ಟೇ.
ಅದ್ ಮೇ ಹತ್ತಕ್ಕೆ, ಮೇ ಇಪ್ಪತ್ತೇಳಕ್ಕೆ ಇದೆಲ್ಲ
ಹಾ, May, June, July, August, September, ಇನ್ನು ಇವತ್ತು ಹದಿನೈದು ಅಲ್ವಾ?
September ಇನ್ನೂ ಹದಿನೈದು.
ಮೂರುವರೆ ತಿಂಗಳು ಅಲ್ವಾ? ಮೂರುವರೆ ತಿಂಗಳಿಗೆ ಯಾವ ಹೈಟ್ ಬಂದಿದೆ ನೋಡಿ ಇದು ಅಲ್ವಾ? ಎಷ್ಟು ಹೈಟ್, ಕೈಗೆ ಎಟಕದಿರೋಷ್ಟು ಹೈಟ್ ಹೋಗಿದೆ ಇದು ಮೂರು ತಿಂಗಳು. ಈಗ ಯಾರನ್ನೂ ಕಾಣಲ್ಲ ಅಲ್ಲಿ. ನೀವು ಇಲ್ಲಿಂದ ನಿಂತ್ಕೊಂಡ್ರೆ ನಿಮ್ದು ಎರಡು ಎಕರೆ ಜಮೀನಲ್ಲಿ ಅಲ್ಲಿ ಕಾಣಲ್ಲ. ಮತ್ತೆ ಎಷ್ಟು ಸಮೃದ್ಧಿಯಾಗಿ ಬಂದಿದೆ ನೋಡಿ. ಮತ್ತೆ ಇದು ನುಗ್ಗೆ ಸೊಪ್ಪನ್ನ ನೀವೇನ್ ಮಾಡ್ಬೇಕಂದ್ರೆ, ಎಲ್ಲರಿಗೂ ಹೇಳ್ತೀನಲ್ಲ ನಾನು, ಎರಡು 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 ಇದನ್ನ ಕಟ್ ಮಾಡ್ಕೋಬೇಕು ನೋಡಿ. ಇದು ಕಟ್ ಮಾಡ್ಕೊಂಡಾಗ ಇಲ್ಲೆಲ್ಲ ಕೊಂಬೆ ಬರುತ್ತೆ. ನೆಕ್ಸ್ಟ್ ನೋಡಿ ಇಲ್ಲೆಲ್ಲ ಹೂವು ಬರ್ತಾ ಇದೆ. ಇನ್ನೊಂದು ಒಂದ್ ತಿಂಗಳು ನಿಮ್ಗೆ ಇಲ್ಲಿ ಕಾಯಿ, ನುಗ್ಗೆಕಾಯಿ, ಒಂದ್ ತಿಂಗಳು ನುಗ್ಗೆಕಾಯಿ ಬರುತ್ತೆ. ಇದನ್ನ ಇದನ್ನ ತುದಿನ ಹಿಂಗೆ ಕಟ್ ಮಾಡ್ಕೋಬೇಕು. ಹಿಂಗೆ ಕಟ್ ಮಾಡ್ಕೊಂಡಾಗ ಇಲ್ಲೆಲ್ಲ ಕೌಲು ಹೊಡಿತದೆ ಅದು.
ಹ್ಮ್
ಹಾ, ಎರಡು ಅಡಿ ಕಟ್ ಮಾಡಿದ್ರೆ ತುಂಬಾ ಉತ್ತಮ.
ಸರ್ ಇವಾಗ ಇಲ್ಲಿ ಹಿಂಗೆ ಇದ್ ಕಟ್ ಮಾಡ್ತೀವಿ, ಇದೆಲ್ಲ ಈ ಲೈನ್ ಎಲ್ಲ ಸ್ವಲ್ಪ ಕಟ್ ಮಾಡಿರೋದೆ.
ಹ್ಮ್ ಹಾ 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 ಹಾ
ಇಲ್ಲಿ ಕಟ್ ಮಾಡ್ತೀವಿ, ಈ ಕೌಲ್ ಹೊಡೆದಿರೋದು ಇನ್ನೂ ಮೇಲೆ ಹೊಟ್ಟೋಗುತ್ತಲ್ಲ, ಆವಾಗ ಏನ್
ಇಲ್ಲ, ಕೌಲು ಹೊಡೆಯೋದು ಜಾಸ್ತಿ ಹೈಟ್ ಹೋಗಲ್ಲ, ಒಂದು ಐದು ಅಡಿ ಅಷ್ಟು ಹೋಗುತ್ತೆ ಅಷ್ಟೇ.
ಹಾ
ಅದರಲ್ಲೇ ನಿಮ್ಗೆ ಕಾಯಿ ಬರೋದು.
ಹಾ ಸರಿ, ಅದಕ್ಕಿಂತ ಮೇಲೆ ಹೋಗಲ್ಲ.
ಆ ಕೌಲು ಹೊಡೆದಿರೋದು ಹೈಟ್ ಹೋಗಲ್ಲ ಹೋಗಲ್ಲ ಹೋಗಲ್ಲ, ಅದಕ್ಕಿಂತ ಮೇಲೆ ಅಂತಲ್ಲ. ಈಗ ಇದಾದ್ರೆ ಇಪ್ಪತ್ತೈದು ಅಡಿ ಮೇಲೆ ಹೋಗ್ಬಿಡುತ್ತೆ.
ಹಾ
ಆ ಕೌಲು ಹೊಡೆದಿರೋದ್ರಿಂದ ಒಂದು ಆರು ಅಡಿ ಏಳು ಅಡಿ ಬರುತ್ತೆ ಅಷ್ಟೇ. ಒಂದು ನಿಮ್ಗೆ ಕೈ ಅದು ಕೈ ಬಗ್ಗುತ್ತಲ್ವಾ, ಅವಾಗ ನೀವು ಕಿತ್ಕೊಳ್ಳೋಕೆ ಸ್ವಲ್ಪ.
ಹ್ಮ್
ಅದಕ್ಕೆ ನೀವು ಎರಡು ಅಡಿಗೆ ತುದಿ ಕರ್ಬಿಟ್ರೆ ನಿಮ್ಗೆ ಅದು ತುಂಬಾ ಸುಲಭ ಆಗ್ತದೆ. ನೋಡಿ ಇದು ಬೀಳ್ಸಿದ್ಯಾ, ಏನ್ ಸಮೃದ್ಧಿಯಾಗಿ ಬಂದಿದೆ ನೋಡಿ. ಹಾ, ಎಷ್ಟು ತಂಪಾಗಿ ಬಂದಿದೆ ನೋಡಿ. ಇದು ತುಂಬಾ ಮಲ್ಚಿಂಗ್ ತೋರ್ಸ್ಕೊಟ್ಟಿದ್ದೆ ಕಟ್ ಮಾಡಿ ಅಂದ್ಬಿಟ್ಟು, ಕಟ್ ಆಗ್ಲಿಲ್ಲ ಇದು. ಈಗ ನೋಡಿ ನೋಡಿ ಈ ಕಡೆಯಿಂದ ಮಾಡ್ಬೇಕಲ್ಲ ಇದು ನೋಡಿ.
ಆ ಕಡೆಯಿಂದ ಮಾಡ್ಕೊಂಡ್ ಬಂದಿದೀವಿ ಸರ್.
ಇವಾಗ ಸೊಪ್ಪು ನೀವೊಂದು ನೀವೇನ್ ಬಿಡಿ, ನೀವು ಆಡು ಕುರಿ ಸಾಕಲ್ಲ, ಆಡು ಕುರಿ ಸಾಕೋರ್ಗೆ ಈ ಸೊಪ್ಪು ಸಮೃದ್ಧಿ.
ಹ್ಮ್
ಮತ್ತೆ ಇದ್ರದ್ದು ಎಲೆನೇ ನೀವು ಒಣಗಿಸಿ ವ್ಯಾಲ್ಯೂ ಆಡೆಡ್ ಮಾಡ್ತೀನಿ ಅಂತ ಹೇಳಿದ್ರೆ ತುಂಬಾ ಅದ್ಭುತವಾಗಿ ಬರ್ತದೆ. ಮತ್ತೆ ಏಕಾದಶಿ ಉಪವಾಸ ಇದ್ದು ಮರನೇ ದಿನ ಇದ್ರದ್ದು ಎಲೆದು ಪಲ್ಯ ಪಲ್ಯನೇ ತಿನ್ನೋದು.
ಹ್ಮ್ ಹಾ ಹೌದು, ದ್ವಾದಶಿ ದಿನ ದ್ವಾದಶಿ ದಿನ ತಿಂತೀವಿ
ಹಾ, ದ್ವಾದಶಿ ದಿನ ಇದ್ರ ಪಲ್ಯ ತಿಂದ್ರೆ ಕರಳಲ್ಲಿ ಏನೇ ಕಲ್ಮಶ ಇದ್ರು ಕಿತ್ಕೊಂಡು ಹೊರಗಡೆ ಬರ್ತದೆ ಅಂತ ಒಂದು ಎನಿಮಾ ತಗೊಂಡಷ್ಟು ಶಕ್ತಿ ಇದ್ದಿದ್ದು ಇದಕ್ಕೆ ಹಾಕ್ಬೇಕು ಅಂತ ಹೇಳಿದ್ದೀನಿ ಅಲ್ವಾ?
ಸರ್. ಸುಮಾರು ತೆಗ್ದಿದೀವಿ, ಅದ್ ಹೆಂಗ್ ಬರ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಸರಿ, ಈಗ ನೀವು ಏನ್ ಮಾಡ್ತೀರ ಅಂದ್ರೆ, ಈಗ ಯಾರು ಕೆಲಸದವ್ರನ್ನ ಸೇರಿಸ್ಕೊಂಡು ಈಗ ಕೆಲಸ ಇದಾಗಿಲ್ಲ ಅಂದ್ರೆ, ಏ ಅವತ್ತು ನಾ ಹೇಳಿದೀನಿ ಅವತ್ತು ಮಾಡಿಲ್ಲ ನೀವು, ಇವತ್ತು ಮಾಡಿಲ್ಲ ಅಂತ ಹೇಳಿದ್ರು. ಈಗ ಮಾಡಿದಾಗ ನಿಮ್ಗೆ ಅದ್ರ ಅನುಭವ ಅದೇ.
ಹೌದ್, ನಾವು ಜೊತೆಗೆ ಮಾಡೋದು, ಮಂದಿ ಒಂದೊಂದ್ ಲೈನ್ ಮಾಡ್ತಾ ಇರ್ತೀವಿ.
ಹಾ ನೋಡಿ, ಹಿಂಗ ಹಿಂಗ್ ಬುಡಕೆ ಹಾಕ್ಬಿಡಿ ಹಿಂಗೆ ನೋಡಿ. ಈಗ ಬಾಳೆ ಇಲ್ಲಿ ಎಷ್ಟು ಸಮೃದ್ಧಿಯಾಗಿ ಬಂದಿದೆ. ಮತ್ ನೋಡಿ ಇಲ್ಲಿ ಇವಾಗ ಇವಾಗ ನೋಡಿ ಇಲ್ಲಿ ಇಲ್ಲೊಂದು ಗಿಡದ ನೀವು ತೆಗೆದಿಲ್ಲ ಅಲ್ವಾ?
ಬಾಳೆ ಅಂತೂ ಆಶ್ಚರ್ಯ. ಹ್ಮ್
ಸುತ್ತ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಹೂವು ಕವರ್ ಆಗಿದೆ. ಈಗ ನೋಡಿ ಇದು ಒಳಗಡೆ ಇರೋ ಗಿಡ ಯಾವ ಗಿಡ ಅಂತ ಕಾಣಿ, ಸಪೋಟ ಗಿಡ. ಈ ಸಪೋಟ ಗಿಡನ ಬಿಡ್ತದ ಉರುಳಿ? ಆ ಅದಕ್ಕೆ ನಲ್ವತ್ತೈದು ದಿನದಲ್ಲಿ ಕಟ್ ಮಾಡಿ ಅಂತ ಹೇಳೋದು ನಾವು. ಮೆಲ್ಲ ಮೆಲ್ಲ ಬಿಡಿಸ್ಬೇಕು. ಈಗ ಮುಳ್ಳಿಗೆ ಗೊತ್ತಿಲ್ದೇನೆ ಮುಳ್ಳಿನ ಮೇಲೆ ನಾವು ಬಟ್ಟೆ ಒಣಗಾಕ್ಬಿಟ್ರೆ ಅದನ್ನ ಹೆಂಗ್ ಬಿಡ್ಸ್ಕೋಬೇಕು? ಶೋ ಜೋರಾಗಿ ಹೇಳಿದ್ರೆ ಹರಿದೋಗ್ತದೆ. ನೋಡಿ ಇಲ್ಲಿ ನೋಡಿ ಎಷ್ಟು ಇದಾಗ್ಬಿಟ್ಟಿದೆ ನೋಡಿ. ಮೆಲ್ಲ ಬಿಡಿಸಿ ಮೆಲ್ಲ ಬಿಡಿಸಿ ಮೆಲ್ಲ ಬಿಡಿಸಿ ನೋಡಿ. ಇದಕ್ಕೆ ಹೇಳೋದು ಉರುಳಿ ನೀವು ಹಾಕಿದ್ಮೇಲೆ ನಲ್ವತ್ತೈದು ದಿನದಲ್ಲಿ ತಗೊಳ್ಬೇಕು. ಇವಾಗ ಇದು ಇವತ್ತು ಉಸಿರು ಕಟ್ಕೊಂಡು ಇನ್ನೊಂದು ಎರಡು ಮೂರು ದಿನ ತೆಗೆದೇ ಇದ್ರೆ ಈ ಸಪೋಟದಲ್ಲಿ ಇಲ್ಲೇ ಹಣ್ಣಾಗ್ಬಿಡೋದು, ಸಪೋಟ ಮರನೇ ಹಣ್ಣಾಗ್ಬಿಡೋದು.
ಅದೇ ಸದ್ಯದಲ್ಲೇನೆ ಒಂದ್ ನಾಲ್ಕ್ ದಿನ ಕಂಟಿನ್ಯೂಸ್ ಆಗಿ ಬಂದು ಇದು ಕೆಲ್ಸ ಎಲ್ಲ ಮಾಡ್ಬಿಡ್ಬೇಕು.
ನೋಡಿ ಹಿಂಗೆ. ಆಮೇಲೆ ಇಲ್ಲಿ ನೋಡಿ ನಾವು ಕಸಿ ಮಾಡಿದೀವಲ್ಲ ಸಪೋಟ, ಅದು ಕೆಳಗಡೆ ಬರುವಂಥದ್ದು ಇದನ್ನ ಇಲ್ಲಿ ನಾವು ಹಿಂಗ್ ತೆಗಿಬೇಕು.
ಹ್ಮ್.
ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇದು ಇವಾಗ ಇಲ್ಲಿ ಕಸಿ ಮಾಡಿರೋದು, ಇದು ಇದು ಕಸಿ ಮಾಡಿರೋದು, ಇದು ಕೆಳಗಡೆ ಇರೋದು ಬೇರೆ ಗಿಡ, ಇದು ಇದು ಸಪೋಟ.
ಯಾವ್ದು ಸರ್? ಹಾ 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 ಹಾ
ನಾವೇನ್ ಮಾಡ್ಬೇಕು, ಇದನ್ನ ಇಲ್ಲಿಂದ ಇಲ್ಲಿಂದ ಹಿಂಗ್ ಕಟ್ ಮಾಡಿ ಹಿಂಗ್ ಹಿಂಗ್ ತೆಗೆದ್ಬಿಡ್ಬೇಕು. ಹಿಂಗೆ ಹಿಂಗ್ ತೆಗೆದ್ಬಿಟ್ರೆ ಅದೇನಾಗ್ತದೆ, ಇದು ಬರಡೆ ಆಗ್ತದೆ.
ಹಾ
ಹಿಂಗೆಲ್ಲ ನೀವು ಕಿತ್ಬಿಟ್ಟು ನೋಡಿ, ಹಿಂಗ್ ಕಿತ್ಬಿಟ್ಟು ಬೇರೆ ಫ್ರೆಶ್ ಆಗಿ ಉರುಳಿ ಹಾಕ್ಬೇಕು.
ಹಾ.
ಹ್ಮ್
ಅದು ಒಂದ್ಸತಿ ಹಾಕಿದೀವಿ ನೋಡಿ, ಇಲ್ಲಿ ಫಸ್ಟ್ ಹಾಕಿರೋದಿದೆ.
ಯಾವುದು?
ಇಲ್ಲಿ ಇಲ್ಲಿ ಫಸ್ಟ್ ಮಲ್ಚಿಂಗ್ ಹಾಕಿರೋದು ಇದೆಲ್ಲ ಒಂದ್ ರೌಂಡ್, ಇದು ಎರಡನೇ ರೌಂಡ್ ಇಲ್ಲಿ ನೋಡಿ.
ಹಾ ಹಾ ಇದು ಎರಡನೇ ರೌಂಡ್ ಅಂದ್ರೆ ನಲ್ವತ್ತೈದು ದಿನಕ್ಕಿಂತ ಜಾಸ್ತಿ ಆಗೋಯ್ತಲ್ಲ.
ಅದೇ ಅದೇ. ಹ್ಮ್.
ನೀವೇನ್ ಮಾಡ್ಬೇಕು, ಹಿಂಗ್ ಹಾಕ್ಬೇಕು, ಇಲ್ಲ ಡ್ರಮ್ಗೆ ಇದು ಕೊಳೆ ಹಾಕ್ಬಿಟ್ಟು ನೋಡಿ ಈ ಗಿಡ ಪುನಃ ಉರುಳಿ ಹಾಕ್ಬೇಕು.
ಆ, ಮತ್ತೆ ಇನ್ನೊಂದ್ಸತಿ ಹುರುಳಿ ಹಾಕ್ಬೇಕು.
ನಿಮ್ ಕೆಲ್ಸನೇ ಉರುಳಿ ಹಾಕ್ತಾ ಇರೋದು. ಮನೇಲಿ ಸಾಂಬಾರ್ ಮಾಡುವಾಗ್ಲೂ ಉರುಳಿ ಹಾಕ್ಬೇಕು, ಉರುಳಿ ತಿನ್ನೋದು.
ತೋಟದಲ್ಲಿ ಕೆಲಸ ಮಾಡ್ಬೇಕು.
ಹಾ ಇಲ್ಲಿ ತೋಟದಲ್ಲಿ ಕೆಲಸ ಮಾಡುವಾಗ್ಲೂ ಉರುಳಿ ಹಾಕ್ಬೇಕು. ಉರುಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹ್ಮ್
ಎಂತ ಬಿ ಪಿ ಪೇಷಂಟ್ ಇರ್ಲಿ, ಶುಗರ್ ಪೇಷಂಟ್ ಇರ್ಲಿ, ಉರುಳಿ ಸಾಂಬಾರ್ನ ಡೈಲಿ ಬಳಸ್ಬೇಕು ಅವರು.
ಹ್ಮ್.
ಅದಕ್ಕೆ ಅದಕ್ಕೆ ಹಾರ್ಸ್ ಪವರ್ ಅಂತ ಹೇಳಿದ್ರು, ಹಾರ್ಸ್ ಗ್ರೈನ್ ಅಂತ ಏನ್ ಹೇಳ್ತೀರಿ, ಏನ್ ಹೇಳ್ತೀರಿ ಇಂಗ್ಲೀಷಲ್ಲಿ? ಉರುಳಿಗೆ ಏನ್ ಹೇಳ್ತೀರಿ?
Horse gram.
Horse gram. ಅದಕ್ಕೆ ಕುದುರೆಯ ಶಕ್ತಿ ಇದೆ ಅಂತ ನೋಡೋಕೆ ಈ ರೀತಿ ನೋಡಿ. ಇಲ್ಲಿ ಬಾಳೆ ನೋಡಿ, ಇದೊಂದು ಗಿಡನೂ ಹಂಗೇನೆ ಆಗಿರೋದು. ಇಲ್ಲಿ ನೋಡಿ, ಇದು ದಾಳಿಂಬೆ ತಾನೆ.
ಹಾ.
ಬನ್ನಿ ನೋಡಿ ನೋಡಿ ನೀವು ಏನ್ ಮಾಡಿದೀರ ನೋಡಿ. ಹಾ ಅವು ತೆಗ್ದು ಇದು ನೋಡಿ, ಇದು ಅಷ್ಟೇ. ಇದೇನಾಗ್ತದೆ, ಇದು ಸುತ್ತ ಹಿಂಗ್ ಬಿಡ್ಸ್ಕೊಳ್ದೇ ಇದ್ರೆ ನಿಮ್ ದಾಳಿಂಬೆ ಇಲ್ಲೇ ಹಣ್ಣಾಗ್ಬಿಡ್ತದೆ, ಗಿಡನೇ ಹಣ್ಣಾಗ್ಬಿಡ್ತಲ್ಲ. ನೋಡಿ ನೋಡಿ ಹಿಂಗ್ ಮಾಡ್ಕೋಬೇಕು ಹಿಂಗೆ. ಆಮೇಲೆ ಇದಕ್ಕೆ ಏನಾದ್ರು ನಮ್ಗೆ ಇವಾಗ ಆ ಈ ಗಿಡಕ್ಕೆ ನರಳು ಬೇಕು ಅಂದ್ರೆ, ಆ ಅದು ಬಿಸಿಲು ಬೇಕಂದ್ರೆ ನೋಡಿ ಇದೆಲ್ಲ ನಾವು ಸ್ವಲ್ಪ ಕಟ್ ಮಾಡ್ಕೋಬೇಕು. ಇಲ್ಲಿ ಹಿಂಗ್ ಕಟ್ ಮಾಡ್ಕೋಬೇಕು ಹಿಂಗೆ ನೋಡಿ, ಹಿಂಗ್ ಕಟ್ ಮಾಡ್ಕೋಬೇಕು ಹಿಂಗೆ, ಹಿಂಗ್ ಕಟ್ ಮಾಡಿ ನೋಡಿ, ಹಿಂಗ್ ಕಟ್ ಮಾಡ್ಕೋ. ಹಿಂಗ್ ಕಟ್ ಮಾಡಿದ್ರೆ ಸ್ವಲ್ಪ ಏನಾಗ್ತದೆ, ಸನ್ಲೈಟು ಇಲ್ಲಿ ಕ್ಲೀನಾಗಿ ಇಲ್ಲಿ ಬೀಳ್ತದೆ ನೋಡಿ. ನೋಡಿ ಹಿಂಗೆ ಹಿಂಗೆ ಮಾಡ್ಕೋಬೇಕು ಹಿಂಗೆ ಕ್ಲೀನಾಗಿ. ಒಂದು ಕಡ್ಲು ಕುಡ್ಲು ಮಚ್ಚಿ ತಗೊಂಡು ಕ್ಲೀನಾಗಿ ಸಣ್ಣ ಕೈಲಿ ಒಂದು ಚೆಕ್ಕದ ಒಂದು ಚಾಕು ಹಿಡ್ಕೊಳ್ಳಿ. ನೋಡಿದ್ರ, ಇದು ಕ್ಲೀನ್ ಮಾಡಬೇಕು. ಆಮೇಲೆ ಹಾಂ ಆಮೇಲೆ ನಾಲ್ಕು ತಿಂಗಳು, ಈಗ ಮೂರುವರೆ ತಿಂಗಳು ಆಯ್ತಲ್ಲಮ್ಮ, ಅದ್ರ ಮಧ್ಯದಲ್ಲಿ ಎಷ್ಟು ಸಲ ಬಂದು ಹೋದ್ರಿ ನೀವು?
ಸರ್ ಅದೇ ವಾರಕ್ಕೆ ಒಂದ್ಸತಿ ಬರ್ತೀವಿ.
ಹಾಂ, ವಾರಕ್ಕೆ ಒಂದ್ಸಲ ಬಂದಾಗ ಯಾವಾಗ ತಪ್ಪಿಸಿ ಹದಿನೈದು ದಿನಕ್ಕೆ ಒಂದ್ಸಲ ಬಂದಿದ್ದೀರಾ?
ಅದೇನ ಇವಾಗ ಬಂದಿಲ್ಲ, ಹದಿನೈದು ದಿವಸದಿಂದ ಬಂದಿಲ್ಲ.
ಹಾಂ, ಅವಾಗ ಎಂಟು ದಿನಕ್ಕೆ ಒಂದ್ಸಲ ಬಂದಾಗ ಆವಾಗ ಏನ್ ಬದಲಾವಣೆ ಕಾಣಿಸ್ತದಮ್ಮ ನಿಮ್ಗೆ?
ಎಂಟು ದಿನಕ್ಕೆ ಒಂದ್ಸಲ ಬರ್ತಾ ಇದ್ರಲ್ಲ, ಅವಾಗ ಏನ್ ಬದಲಾವಣೆ ಕಾಣಿಸ್ತದೆ ಇಲ್ಲಿ?
ಅದೇ ಹೈಟು, ಗಿಡಗಳ ಹೈಟು.
ಹಾ ಹಾ
ಅದೇ ಮಣ್ಣಲ್ಲಿ ಕೆತ್ತಾಗ ನಮ್ಗೆ ಖುಷಿ, ಹುಳಗಳೆಲ್ಲ ಕಾಣುತ್ತೆ, ಎರೆಹುಳ ಕಾಣತ್ತೆ, ನಮ್ಗೆ ಅದೇ ಖುಷಿ.
ಹಾ ಎರೆಹುಳ ಎರೆಹುಳ ಕಾಣಕ್ ಶುರು ಆಗುತ್ತೆ. ಹಾ, ಈಗ ನೋಡಿ ಇಲ್ಲಲ್ಲ ಈ ಜಾಗ.
ಬಂದಾಗ ಒಂದೊಂದ್ ಸರ್ಪ್ರೈಸ್, ಒಂದೊಂದ್ ಹೂ ಕಾಣತ್ತೆ ಎಲ್ಲೋ.
ಹಾ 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 ಈಗ ನೋಡಿ ಇದು ತುಂಬಾ ಹೈಟ್ ಹೋಗಿದೆ. ನೀವು ಹತ್ತು ಅಡಿಗೆ ಒಂದೊಂದು ಬಿಟ್ಬಿಟ್ಟು ಇದನ್ನ ಕಟ್ ಮಾಡ್ಕೊಳ್ಬೇಕು.
ಹ್ಮ್
ಗ್ರೀಸ್ ಇದೆ ನೋಡಿ, ಇದ್ರ ಒಳಗಡೆ ಬಾಳೆ ನೋಡಿ ಏನ್ ಸಮೃದ್ಧಿಯಾಗಿ ಬಂದಿದೆ ನೋಡಿ ಬಾಳೆ, ಎಷ್ಟು ಚೆನ್ನಾಗಿದೆ.
ಹ್ಮ್
ಇಲ್ಲೂ ಅಷ್ಟೇ ಉರುಳಿ ತೆಗೆದಿಲ್ಲ ನೋಡಿ, ಹಿಂಗೆ ಹಿಂಗೆ ಇದನ್ನ ಫ್ರೀ ಹಿಂಗೆ ಬಿಡಿಸ್ಕೋಬೇಕು. ಇದು ನಾವೇ ಇದಕ್ಕೆ ಸ್ವಲ್ಪ ಸನ್ಲೈಟ್ ಬೀಳೋ ತರ ಮಾಡ್ಕೋಬೇಕು. ಸನ್ಲೈಟ್ ಬೀಳೋ ತರ ಮಾಡ್ಕೊಂಡ್ರೆ ಅವಾಗ ಅದು ಬಹಳ ಚೆನ್ನಾಗಿ ನೋಡಿ. ಈಗ ನಟ್ಟಿದ್ದು ಒಂದಲ್ವಮ್ಮ ಇಲ್ಲಿ ಬಾಳೆ ನೋಡಿ, ಆಗ್ಲೇ ಇಲ್ಲೊಂದು ಮರಿ ಹಾಕಿದೆ ಅಲ್ವಾ, ಮರಿ ಬಂದಿದೆ ಇಲ್ಲಿ. ಇದಾಗ್ಲೇ ಒಂದು ಆ ಕಂತಲ್ಲಿ ಮರಿ ಆಗಿದೆ ನೋಡಿ. ಈಗ ಎರಡು ಎರಡು ಆಗಿದೆ ಇಲ್ಲಿ ಅಲ್ವಾ. ಇದು ಹಿಂಗೇನೆ ಗುಂಪು ಬಾಳೆ, ಗುಂಪು ಬಾಳೆ ನಮ್ದು ಹದಿನೆಂಟು ಅಡಿಗೆ ಒಂದು ಇರುತ್ತಲ್ವಾ ಗುಂಪು ಬಾಳೆ ನೋಡಿ.
ಹೌದು.
ಈ ಬಾಳೆಯಿಂದ ಆ ಬಾಳೆಗೆ ಹದಿನೆಂಟು ಅಡಿ ಇರುತ್ತೆ. ಅದು ಚೆನ್ನಾಗಿ ಅದಕ್ಕೆ ಸ್ವಲ್ಪ ಬಿಸಿಲು ಬೀಳ್ಬೇಕು. ನೀವು ಬಂದಾಗ ನೆಕ್ಸ್ಟು ಇದೇ ಎಲೆ ಕಟ್ ಮಾಡ್ಕೊಂಡು ನೀವು ಊಟ ಮಾಡ್ಬೋದು ಬಾಳೆ ಎಲೆನ, ಚೆನ್ನಾಗಿ ಬರುತ್ತೆ. ನಾಳೆ ಪೂಜೆಗೆ ಮಾಡ್ತೀರಲ್ವಾ ನೀವು, ಮನೆದು ಪೂಜೆ ಮಾಡ್ತೀರಲ್ವ, ಈ ಬಾಳೆ ಎಲೆ ಇಟ್ಕೊಂಡೇ ಮಾಡಿ, ಅದು ನಿಜವಾದ ಪೂಜೆ. ನಿಮ್ಮ ದೇವರಿಗೆ ತಗೋಬೋದು.
ಹೌದಾ ಸರ್? ಇದು ತಗೋಬೋದಾ ಎಲೆ?
ಈ ಎಲೆ ತುದಿ ತಗೊಳ್ಳಿ, ಇಲ್ಲಿ ತಗೋ, ಇಲ್ಲಿಂದ ಕಟ್ ಮಾಡ್ಕೊಳ್ಳಿ, ಮೇಲಿಂದ ಕಟ್ ಮಾಡ್ಕೊಳ್ಳಿ.
ಇಲ್ಲಿಂದ ಕಟ್ ಮಾಡ್ಕೋಬೋದಾ?
ನೀವು ದೇವ್ರಿಗೆ ಪೂಜೆ ಮಾಡದೇ ಇದ್ರು ಪರವಾಗಿಲ್ಲ, ಮಾಡ್ಲೇಬೇಕು ಅಂದ್ರೆ
ಅದೇ ಎಂಟು ಎಲೆ ಹೇಳಿದ್ದಾರೆ, ಬಾಳೆ ಎಲೆ ಬರ್ದಿದ್ದಾರೆ ಲಿಸ್ಟ್ ಅಲ್ಲಿ.
ತಗೊಳ್ಳಿ, ಇಲ್ಲೇ ತಗೊಳ್ಳಿ. ಇದನ್ನೇ ನಿಮ್ದು ಅದೇ ಖುಷಿ ನೋಡಿ. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಬಂದಿದೆಯಲ್ಲ ಅದೇ ಖುಷಿ.
ಹಾ,
ನಿಮ್ ತೋಟದ ಬೆಳೆದಿದ್ದೇ ಪೂಜೆ ಮಾಡ್ಬೇಕು ನೀವು.
ಖುಷಿ ಆಯ್ತು ಸರ್, ಇದು ತಗೊಳ್ಳಿ.
ಹಾ, ಮತ್ತೆ ಹೂವನ್ನು ಅಷ್ಟೇ, ನೀವು ದೇವ್ರ ಪೂಜೆ ಮಾಡೋದಾದ್ರೆ ನಿಮ್ಮ ತೋಟದಲ್ಲಿ ಬೆಳೆದಿರೋ ಹೂವನ್ನ ತೆಗೆದು ಒಂದೇ ಒಂದು ಹೂವ ಮುಡಿಸಿ.
ನಮ್ ತೋಟದ್ದೇ ಮಾಡಿದ್ರೆ ಶ್ರೇಷ್ಠ. ಹಾ ಹಾ, ತೃಪ್ತಿ.
ಕೃಷ್ಣ ಹೇಳಿದಷ್ಟೇ, ಭಕ್ತಿಯಿಂದ ಯಾರು ಒಂದು ತೊಟ್ಟು ನೀರನ್ನಾಗಲಿ, ಒಂದು ಎಳೆ ಎಲೆಯನ್ನಾಗಲಿ, ಒಂದು ಹೂವನ್ನಾಗಲಿ ಮನಪೂರ್ವಕವಾಗಿ ಅರ್ಪಿಸಿದಾಗ ಅದನ್ನ ನಾನು ಸ್ವೀಕರಿಸ್ತೀನಿ ಅಂತ. ನಾವು ಆಡಂಬರಕ್ಕೆ ದೊಡ್ಡ ದೊಡ್ಡ ಹಾರ ಮಾಡಿ ಆ ಅದನ್ನ ಏನೋ ಒಂದು ಇಲ್ಲ, ಆ ತರ ಇರಬಾರ್ದು.
ಹಾ, ಅದೇ ಕಾಂಪಿಟೇಷನ್, ಹೊರ ಹಾಕೋ ಕಾಂಪಿಟೇಷನ್.
ಇದು ಯಾವ ಗಿಡ ಇದು? ಈ ಚೆರಿ ನೋಡಿದ್ರಾ,
ಸರಿ ಸರ್, ಇದು ಪ್ರಾಬ್ಲಮ್, ಈ ತರ ಮುಳ್ಳು ಬರುತ್ತೆ.
ಮುಳ್ಳು. ಹಾ, ಇಲ್ಲಿ ನೋಡಿ ಅಮ್ಮ, ಹಿಂಗೆ ಇದು ಮಾಡ್ಕೊಳ್ಬೇಕಮ್ಮ, ಇಲ್ಲಿ ಆಗಲ್ಲ ಈಗ ಈಗ.
ಇದು ಎರಡನೇ ರೌಂಡ್ ನಾವು ತೆಗ್ದಿಲ್ಲ, ಮೊದಲನೇ ರೌಂಡ್ ತೆಗ್ದಿರೋದು ಇಲ್ಲಿದೆ.
ಹಾ, ಆಮೇಲೆ ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ, ನೀವು ಗಿಡನೇ ನೆಟ್ಟಿಲ್ಲ ಇಲ್ಲಿ ಅಂತ ಬಂದ್ಬಿಡ್ತದೆ. ಹಾ
ಅಯ್ಯೋ, ನಮ್ಗೆ ಆಶ್ಚರ್ಯ ಇದು.
ಹಾ ಹಾ
ಅವತ್ತು ಒಂದ್ ಎರಡ್ ದಿನ ಕಂಟಿನ್ಯೂಸ್ ಆಗಿ ಬಂದ್ವಿ ನಾನು ಅಕ್ಕ ಆ, ತೆಗಿಯಕ್ಕೆ.
ಹಾ ಹಾ
ನಮ್ಗೆ ಒಂದೊಂದ್ ಗಿಡ ತೆಗೆದ್ರುನು ಆಶ್ಚರ್ಯ, ಅಯ್ಯೋ ಎಷ್ಟು ಎಷ್ಟು ಚೆನ್ನಾಗ್ ಬಂದಿದೆ, ಎಷ್ಟು ಚೆನ್ನಾಗ್ ಬಂದಿದೆ.
ಹಾ ಹೌದೌದು. ಹಾ, ಆ ಮಾಡಕ್ ಮೊದಲು ನಿಮ್ಗೆ ಅಯ್ಯೋ ಏನಪ್ಪ ಮಾಡೋದು.
ಟೂಲ್ಸ್ ತರ್ತೀವಿ, ಏನೋ ಚಾಕು ಒಂದಷ್ಟು ಟೂಲ್ಸ್ ತಗೊಂಡಿದೀವಿ ಸರ್, ಎಲ್ಲ ತಗೊಂಡ್ ಬರ್ತೀವಿ.
ಹಾ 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 ನೋಡಿ, ಹಾ ಸ್ವಲ್ಪ ಇದು ಇದು ಚೆರಿ ಗಿಡ ಇದು.
ಚೆರಿ ಹ್ಮ್ ಇದು ಈ ಮುಳ್ಳಿಂದ ಇದೆಯಲ್ಲ, ಇದು ಪ್ರಾಬ್ಲಮ್ ಕೊಡ್ತಾರೆ, ತುಂಬಾ ಪ್ರಾಬ್ಲಮ್ ಕೊಡ್ತಾರೆ.
ಹಾ, ಚೆರಿ ಗಿಡ, ಇದೊಂದು ಬಳ್ಳಿ. ಹಾ, ಇಲ್ಲ ಅದು ಒಂದ್ಸಲ ಎರಡು ಸಲ ಇರ್ತದೆ, ಒಂದ್ಸಲ ಎರಡು ಸಲ ಇರ್ತದೆ. ಇವಾಗ ಇದೇನ್ ಮಾಡ್ಬೇಕು ನೀವು, ಇದಕ್ಕೆ ಬಿಸಿಲು ಬೀಳ್ಬೇಕಂದ್ರೆ ನೋಡಿ ಹಿಂಗ್ ಕಟ್ ಮಾಡ್ಕೊಂಡ್ಬೇಕು. ಹಿಂಗೆ ಹಿಂಗ್ ಕಟ್ ಮಾಡ್ಕೊಂಡು ಇದಕ್ಕೆ ಬೇಕಾದಷ್ಟು ಬಿಸಿಲು ಬೀಳ್ತದಲ್ವಾ. ಹಾ, ಅವತ್ತು ನಾವೆಲ್ಲ ನಟ್ ಮೇಲೆ ಬಿತ್ತಲ್ಲ ಮಳೆ, ಅದು ನಿಮ್ಗೆ ಗೊತ್ತಾ? ನೀವು ಇಲ್ಲ, ಸಿಸ್ಟರ್ ಇದ್ರು ಅವ್ರು ಇದ್ದಿದ್ದು, ನೀವು ನೋಡಿಲ್ಲ.
ಅವ್ರು ಇದ್ದಿದ್ದು. ಆದ್ರೆ ನೆಕ್ಸ್ಟ್ ಡೇ ನಾವು ಬಂದ್ವಲ್ಲ.
ವಿಡಿಯೋ ನೋಡಿದ್ರಾ?
ಹ್ಮ್.
ಹಾ ನೋಡಿ ಅಲ್ಲಿ ಅಲ್ಲಿ ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ, ಇಲ್ಲಿ ಬಾಳೆ ಇದೆ. ನೀವೇನ್ ಮಾಡ್ಬೇಕು, ಇದನ್ನ ಹಿಂಗ್ ಕ್ಲೀನ್ ಮಾಡ್ಕೋಬೇಕು. ಅಲ್ಲೂ ಅಷ್ಟೇ ಉರುಳಿ ತೆಗ್ದಿಲ್ಲ ನೀವು. ನೋಡಿ ಹಿಂಗೆ ಸ್ವಲ್ಪ ಬಿಸಿಲು ಬೆಳಗ್ಗೆ ದಾರಿ ಮಾಡ್ಕೊಡ್ಬೇಕು ಇದಕ್ಕೆ. ನೋಡಿ ಉರುಳಿ ಅಮ್ಮ, ಇದು ನಲ್ವತ್ತು ದಿನಕ್ಕೆ ನಾವು ಅದ್ಗೆ ಹೇಳೋದು.
ಅದೇ ಅದೇ ಅದು ಫಸ್ಟ್ ತೆಗೆದ್ವಿ ಸರ್.
ಹ್ಮ್ ಹಾ
ಸೆಕೆಂಡ್ ಒನ್ ತೆಗಿಬೇಕಾದ್ರೆ ಮಿಸ್ ಮಾಡಿದೀವಿ ನೋಡಿ.
ಹಾ
ಫಸ್ಟ್ ಹಾಕಿದ್ದೆಲ್ಲ ಇದೆ ಇಲ್ಲಿ.
ಹಾ ನೀವು ನೋಡಿ ಹಿಂಗೆ ಹಾಗೆ ಇದು ಬಂದಾಗ ಮಾಡಿದ್ರೆ ಒಳ್ಳೆ ವ್ಯಾಯಾಮ. ಅದಕ್ಕೆ ಹೇಳೋದು ಮಹಿಳೆಯರು ಗೃಹಿಣಿಯರು ಕೈ ತೋಟ ಮಾಡ್ಕೊಂಡ್ರೆ ಎಂಟ್ನೂರು ಕ್ಯಾಲೋರಿ ಬರ್ನ್ ಆಗ್ತದಂತೆ. ಕೈ ತೋಟದಲ್ಲಿ ಓಡಾಡಿದ್ರೆ. ಇಲ್ಲಿ ಬಂದ್ರೆ ಎರಡು ಸಾವಿರ ಕ್ಯಾಲೋರಿನೇ ಬರ್ನ್ ಆಗ್ತದೆ. ಹಾ ಅದಕ್ಕೆ ತೋಟದೊಳಗಡೆ ಓಡಾಡ್ಬೇಕು.
ಒಂದ್ ಎರಡ್ ದಿನ ಬೆಳಗ್ಗೆ ಬೇಗ ಬರೋಣ ಅಂತ ಬೇಗನೆ ಬಂದಿದ್ವಿ, ಏಳ್ ಗಂಟೆಗೆಲ್ಲ ತೋಟಕ್ಕೆ ಬಂದ್ವಿ.
ಹಾ ನೋಡಿ ಇದು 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 ನೇರಳೆ ಸೀಬೆ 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 ಗಿಡ. ಇದು ಯಾವಾಗಲೂ ಏನ್ ಮಾಡ್ಬೇಕಂದ್ರೆ ಗ್ಲಿರ್ಸಿಡಿಯಾ ಗಿಡನ ಕಟ್ ಮಾಡ್ಬಿಟ್ಟು ನುಗ್ಗೆ ಗಿಡದ ಬುಡಕ್ ಹಾಕ್ಬೇಕು.
ಹ್ಮ್.
ನುಗ್ಗೆ ಗಿಡನ ಕಿತ್ಬಿಟ್ಟು ಗ್ಲಿರ್ಸಿಡಿಯಾದ ಬುಡಕ್ ಹಾಕ್ಬೇಕು. ಹಾ ವಿರುದ್ಧವಾದ ಇದನ್ನ ಹಾಕ್ಬೇಕು ನಾವು ಯಾವಾಗ್ಲೂ. ನೋಡಿ ಹಿಂಗ ಹಿಂಗ ಹಾಕ್ಬಿಡ್ಬೇಕು, ಹಿಂಗೆ ಹಿಂಗ್ ಬುಡಕ್ ಹಾಕ್ಬೇಕು. ಈಗ ನೋಡಿ ಈ ಗಿಡಕ್ಕೆ ಬಿಸಿಲು ತಾನಾಗೆ ಬೀಳ್ತದೆ. ಅಲ್ಲಿ ನೋಡಿ ಕೈಯಲ್ಲಿ ಒಂದು ಸಣ್ಣ ಒಂದು ಮಚ್ಚ ತಗೊಳ್ಳಿ ನೆಕ್ಸ್ಟು ಚೆನ್ನಾಗಿ ನೋಡಿ ಹಿಂಗ್ ಬುಡಕ್ ಹಾಕ್ಬೇಕು ಹಿಂಗೆ. ನೋಡ್ರ ಎಷ್ಟು ಬಿಸಿಲು ಬೀಳ್ತದೆ ಈಗ. ಹಾ ಮೆಲ್ಲಿಗೆ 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 ಸೀಬೆ ಗಿಡ ಸೂಕ್ಷ್ಮ, ಇಲ್ಲಿಂದಾನೇ ಬಿಡಿಸ್ಕೋಬೇಕು. ಹಿಂಗೆ ಬಿಡಿಸ್ಕೊಳ್ಳಿ ನೋಡ್ರೆ.
ಕೆಳಗೆ ಬೇರೆ ತೆಗ್ದು.
ಹಾಂ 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 ನೋಡಿ ಹಿಂಗೆ ಇದು ಬಿಡಿಸ್ಕೊಳ್ತಿದ್ರೆ ಗಿಡಗಳು ಹೋಗ್ಬಿಡ್ತಾವಮ್ಮ.
ಹ್ಮ್.
ಹುಷಾರಾಗಿ.
ಅದೇ ಒಂದ್ ನಾಲ್ಕ್ ದಿನ ಕಂಟಿನ್ಯೂಸ್ ಆಗಿ ಬಂದ್ರೆ ಸರಿ ಹೋಗುತ್ತೆ.
ಹಾಂ ಹಾಂ ಬಂದರೆ ಎಲ್ಲ ಗಿಡನ ಒಂದ್ಸಲ ಪರಿಚಯ ಮಾಡ್ಕೊಳ್ಳಿ.
ಹಾ.
ಎಲ್ಲನ ಮಾಡ್ಕೊಂಡ್ರೆ ಹಾಕ್ಬಿಟ್ಟು ಸ್ವಲ್ಪ ಉರುಳಿ ಹಾಕ್ಬಿಡಿ.
ಹ್ಮ್.
ಉರುಳಿ ಹಾಕ್ಬಿಟ್ರೆ ಅದು
ಎರಡ್ ಸತಿ ಆಗಿದೆ ಸರ್ ಈಗ ಹುರುಳಿ. ಒಂದ್ ಸತಿ ಹಾಕಿ ತೆಗ್ದು ಎರಡನೇ ಸತಿ ಹಾಕಿರೋದು ಈಗ ಸುತ್ಕೊಂಡಿರೋದು.
ಹಾಂ ಹ್ಞೂ ಹ್ಞೂ ಅದೇ ಅದು ಸುತ್ಕೊಳ್ಳೋಕೆ ಬಿಡಬಾರ್ದು. ಇಷ್ಟೊತ್ತಿಗೆ ಇನ್ನೂ ಒಂದ್ಸರಿ ಹಾಕಿ ತೆಗಿಬೋದಾಗಿತ್ತು.
ಹೌದಾ?
ಇದು ಹಿಂಗೆ ಸುತ್ಕೊಂಡ್ರೆ ಗಿಡಕ್ಕೆ ವೀಕ್, ಗಿಡ ವೀಕ್ ಆಗ್ತದೆ.
ಅಲ್ಲ, ಇನ್ನೂ ಒಂದ್ಸತಿ ಹಾಕ್ಬೋದಾ ಹುರುಳಿ?
ಇನ್ನೂ ಹಾಕ್ಲೇಬೇಕು ನೀವು.
ಹ್ಮ್.
ನೀವು ಫಸಲು ತಗೋ ಗಂಟ ಹಾಕ್ತಾ ಅದೇ ಕೆಲಸ, ಅದೇ ನೈಟ್ರೋಜನ್ ಫಿಕ್ಸೇಷನ್ ಮಾಡೋದು ಉರುಳಿ.
ಹ್ಮ್ ಸರಿ.
ಆಮೇಲೆ ಇನ್ನೇನು ಗಿಡ ಇಲ್ಲಿ ಕಳೆ ಬರಲ್ಲ. ಇದಿಷ್ಟು ನೋಡಿ ಅಮೆಝಾನ್ ಫಾರೆಸ್ಟ್ ತರ ಇದೆಯಲ್ಲ ಈಗ.
ಹಾ, ಅದೇ ಇನ್ನೆರಡು ಒಂದ್ ಕಡೆ ಕಳೆ ಬಂದಿಲ್ಲ ಸರ್, ಆ ಕಡೆನೂ ಹಂಗೆ.
ಆ ಈಗ ನೋಡಿ ಈಗ ಒಂದು ದೊಡ್ಡ ಫಾರೆಸ್ಟ್ ಇದ್ದಂಗೆ ಆಗಿದೆ ಈಗ ಇಲ್ಲಿ. ನೋಡಿ ಅಲ್ಲಿ ಉರುಳಿ ನೋಡಿ ಅಲ್ಲೊಂದು ಅಂಟ್ಕೊಂಡಿದೆ. ಇಲ್ಲಿ ನೋಡಿ ಇಲ್ಲಿ ಸೀಬೆ, ಇದು ಪರವಾಗಿಲ್ಲ. ಇಲ್ಲಿ ಉರುಳಿ ಹಾಕ್ಬೇಕು ನೀವು ಈಗ ಫ್ರೆಶ್ ಆಗಿ. ಹಾ ಇಲ್ಲಿ ನೋಡಿ ಇದು, ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಸೀಬೆ ನೋಡಿ ಅಮ್ಮ ಇಲ್ಲಿ ನೋಡಿ ಹುರುಳಿ, ಅದು ಸೀಬೆ, ಸೀಬೆನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಕಟ್ ಮಾಡಿ ಹಾಕ್ಬೇಕು ನೀವು.
ಸರ್ ಇದು ಹುಳ ಬಿದ್ದ ಈ ತರ ತಿಂದಿರುತ್ತಲ್ಲ, ಅದಕ್ಕೆ ಏನ್ ಮಾಡೋದು?
ಏನಿಲ್ಲ, ಇನ್ನು ಅದ್ರ ಬಳಕ ಅದು ಹೋಗ್ತದೆ, ಅದು ಅದೇನು ತೊಂದರೆ ಇಲ್ಲ ಅದು.
ಅದೇ ಒಂದು ಇದ್ರಲ್ಲಿ ತೋರ್ಸಿದ್ರಲ್ಲ, ಇದು ಆ ಹರಳು ಬೀಜ ಹಾಕಿ
ಹಾಂ, ಅದ್ರ ಬೀಜನ ಹಾಕ್ಬಿಟ್ಟು ನೀರಿಗೆ ಹಾಕ್ಬಿಟ್ಟು ಇದು ಮಾಡ್ಬೋದು, ಅದನ್ನ ಹಾಕ್ಬೋದು. ಅದು ತೆಂಗಿನ ನೀರ್ದು ಇದಕ್ಕೆ ಟ್ರ್ಯಾಪ್ ಅದು ಮಾಡ್ಬೋದು, ಇಡ್ಬೋದು, ಅದನ್ನು ಇಡ್ಬೋದು.
ಅದನ್ನ ಇಡ್ಬೋದಾ?
ಮತ್ತೆ ಚೆಂಡು ಹೂವನ ಮಧ್ಯ ಮಧ್ಯೆ ಹಾಕೊಳ್ಬೇಕು. ನೋಡಿ ಇದಕ್ಕೆ ಈ ಸೀಬೆಗೆ ಸ್ವಲ್ಪ ಹಿಂಗೆ ಬಿಸಿಲು ಬೀಳ್ಬೇಕಾದ್ರೆ ಸ್ವಲ್ಪ ಫ್ರೀ ಮಾಡ್ಕೊಡ್ಬೇಕು ಇದಕ್ಕೆ. ನಾವು ಅದಕ್ಕೆ ಟೈಮ್ ಸಿಕ್ಕಿದಾಗ ಅದನ್ನ ಮಾಡ್ತಾ ಹೋಗ್ಬೇಕು. ಅದು ಸ್ವಲ್ಪ ದಿನ ಅಷ್ಟೇ. ಇದು ಗಿಡ ಈ ಗಿಡಕ್ಕಿಂತ ಮೇಲೆ ಬರೋವರೆಗೆ ಒಂದು ಐದು ಅಡಿ ಬರೋವರೆಗೆ, ಇದೆಲ್ಲ ಐದು ಅಡಿ ಕಟ್ ಮಾಡ್ತೀವಲ್ವಾ.
ಹಾ ಹಾ
ಈಗ ನೋಡಿ ಇದಕ್ಕೆ ಚೆನ್ನಾಗಿ ಸನ್ಲೈಟ್ ಬೀಳುತ್ತಲ್ವಾ, ನಾವು ಅದಕ್ಕೆ ಜಾಗ ಮಾಡ್ಕೊಡ್ಬೇಕಷ್ಟೇ. ಇಲ್ಲಿ ನೋಡಿ, ಇಲ್ಲೊಂದು ಬನ್ನಿ, ಇದನ್ನ ಕಂಡುಹಿಡಿ, ಸಂಶೋಧನೆ ಮಾಡಿ ಈಗ ಏನು ಗಿಡ ಅಂತ. ಕರ್ಬೇವಿನ ಗಿಡ ಇದೆ ಇಲ್ಲಿ ನೋಡಿ.
ಹೌದು,
ನೋಡಿ ಅದು ಎಷ್ಟು ಚಿಕ್ಕ ಗಿಡ. ಉರುಳಿ ಹಂಗೆ ಹಾಕ್ಬಿಟ್ರೆ ಉರುಳಿ ಜನ ಬಿಡು ಜಾಸ್ತಿ ಅಲ್ಲಮ್ಮ, ಜಾಸ್ತಿ ದಿನ ಬಿಟ್ಬಿಟ್ಟಿದಿರಿ, ಜಾಸ್ತಿ ದಿನ ಬಿಟ್ಬಿಟ್ಟಿದಿರಿ.
ಹುರುಳಿ ಜಾಸ್ತಿ ಬಿದ್ಬಿಟ್ಟಿದೆ.
ನೋಡಿ ಎಷ್ಟು ಬಿಸಿಲು ಬೀಳ್ತದೆ.
ಅದೇ ಇಲ್ಲಿ ಮಲ್ಚಿಂಗ್ ಹಾಕಿದ ಕಡೆ ಬರಲ್ಲ, ಬೇರೆ ಕಡೆ ಬಂದ್ಬಿಡುತ್ತೆ ಇದು.
ಹ್ಮ್ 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 ನೋಡಿ ತಗೊಳ್ಳಿ ಈ ಕಡೆ. ಹ್ಮ್ ನೋಡ್ರಾ, ಇದಕ್ಕಿನ್ನು ಪುನಃ ಹೊಸದಾಗಿ ಉರುಳಿ ಹಾಕಿದ್ರೆ ಅದು ಬಿಸಿಲು ಚೆನ್ನಾಗಿ ಬರುತ್ತೆ. ಮತ್ತೆ ನೋಡಿ ಅಲ್ಲೇ ಈಗ ದಾಳಿಂಬೆ ಇದೆ, ಇಲ್ಲಿ ಇಲ್ಲಿ ಲೆಮನ್ ಇದೆ. ಇದೆಲ್ಲ ಕ್ಲೀನ್ ಮಾಡಿದಿರಿ, ಒಂದೊಂದು ಬಿಟ್ಬಿಟ್ಟಿದಿರಿ ಮರ್ತ್ಬಿಟ್ಟು. ನೋಡಿ ಇಲ್ಲಿ ಇದು ಯಾವುದು ಚೆರಿ ಅಲ್ಲ, ಇದು ಏನು ಹೇಳಿದ್ದು, ಇದು ನೋಡಿ ಚೆರಿ, ಚೆರಿ ಗಿಡ.
ಸರಿ,
ಸ್ವಲ್ಪ ಬಿಸಿಲು ಬೀಳೋ ಥರ ಮಾಡ್ಕೋಬೇಕಮ್ಮ. ಗಿಡಗಳೇನಿಲ್ಲ, ಎಲ್ಲವೂ ಚೆನ್ನಾಗಿ ಬಂದಿದೆ, ಭಾಳ ಚೆನ್ನಾಗಿ ಬಂದಿದೆ. ನೀವು ಕಲ್ಪನೆ ಮಾಡೋದಕ್ಕಿಂತನೂ ಜೋರಾಗಿ ಬಂದಿದೆ ಇದು.
ಅದು ನಮ್ಗೆ ಆಶ್ಚರ್ಯನೇ
ಹಿಂಗೆ ಹಾಕ್ಬೇಕು, ಹಿಂಗೆ ಸ್ವಲ್ಪ ಜಾಗ ಹಿಂಗೆ ಇದಕ್ಕೆ ಸ್ವಲ್ಪ ಇದು ಮಾಡಿಬಿಟ್ಟು ಇಲ್ಲಿ ಬಿಸಿಲು ಬೀಳಕ್ಕೆ ಒಂದು ಸಣ್ಣ ಮಚ್ಚ ತಗೊಂಡ್ರೆ ನೋಡಿ ಹಿಂಗೆ ಹಿಂಗೆ ಕ್ಲೀನ್ ಮಾಡ್ಕೋಬೋದು ನೀವು. ಬೇಕಾದ್ರೆ ಅದನ್ನ ಅದ್ರ ಬುಡಕೆ ಬೇಕಾದ್ರೆ ನೀವು ಮಲ್ಚಿಂಗ್ ಮಾಡ್ಬೋದು, ಸ್ವಲ್ಪ ದೂರದಿಂದ ದೂರದಿಂದ ಮಲ್ಚಿಂಗ್ ಮಾಡ್ಕೋಬೋದು. ಇನ್ನು ನೋಡಿ ಇನ್ನೊಂದು ಮೂರು ತಿಂಗಳಲ್ಲಿ ಇನ್ನೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಡಿ ಹೈಟ್ ಹೋಗ್ಬಿಡುತ್ತೆ ಇದು. ಇದು ಇನ್ನೂ ಹೈಟ್ ಹೋಗುತ್ತೆ.
ಸರ್. ಹಂಗಾರೆ ಇನ್ನೊಂದ್ ತಿಂಗ್ಳಿಗೆ ಇಷ್ಟಿಷ್ಟು ಕಟ್ ಮಾಡ್ಬಿಡೋದಾ?
ಅಂದ್ರೆ ಒಂದೊಂದು ನಾನು ಹೇಳಿದ ನಾನು ಹತ್ತು ಅಡಿಗೆ ಒಂದೊಂದು ಅದು ಕಟ್ ಮಾಡಿದ್ದೀರಿ,
ನೋಡಿ ಸರ್, ಇಲ್ಲಿ ಕಟ್ ಮಾಡಿದೀವಿ ಇದು, ಅದರಿಂದ ಮೇಲ್ ಹೋಗ್ಬಿಟ್ಟಿದೆ.
ಅದು ಪುನಃ ನಾವು ಅಲ್ಲಿಗೆ ಕಟ್ ಮಾಡ್ಕೋಬೋದು, ಕಟ್ ಮಾಡ್ಕೋಬೋದು.
ಅಲ್ಲಿ ಇಲ್ಲಿ ಕಟ್ ಮಾಡ್ಬಿಡೋದಾ?
ನೀವೇನು ಬೇಡಿ, ನಿಮ್ಮ ಕೈಗೆ ಸಿಗುತ್ತಲ್ಲ ಈ ಲೆವೆಲ್ ಕಟ್ ಮಾಡಿ, ಅವಾಗ ನಿಮಗೆ ಕಟ್ ಮಾಡೋಕೆ ಈಸಿ ಆಗ್ತದೆ.
ಹಾ ಹಾ ಅಲ್ಲ, ಈಗ ಮೇಲ್ ಹೋಗಿದೆಯಲ್ಲ, ಅದನ್ನು ಕಟ್ ಮಾಡ್ಬಿಡೋದಾ?
ಈಗ ಹಿಂಗೆ ಮಾಡಿ ಮೇಲೆ ಹೋಗಿರೋದನ್ನ ಈಗ ಒಂದು ಇದು ನೋಡಿ, ಇದು ಇವಾಗ ನಿಮಗೆ ಪೆಪ್ಪರ್ ಹಾಕ್ಬೋದು ಇದು ಬರೋ ವರ್ಷಕ್ಕೆ.
ಹಾ
ಇದನ್ನ ಒಂದನ್ನು ಬಿಟ್ಕೊಳ್ಳಿ, ಬಾಕಿ ಇದನ್ನೆಲ್ಲ ಕಟ್ ಮಾಡಿದಿರಲ್ಲ, ಇದು ಇದನ್ನ ಪುನಃ ಇದು ಪುನಃ ಹಿಂಗೆ ಹಿಂಗೆ ಮಾಡ್ಕೊಳ್ಳಿ, ಪುನಃ ಹಿಂಸಲ ಮಾಡ್ಕೊಳ್ಳಿ.
ಇಲ್ಲಿ ಇದನ್ನ ಕಟ್ ಮಾಡಿದೀವಿ ಸರ್ ಇದನ್ನ. ಹಾ, ಇಷ್ಟಿಷ್ಟು ಬಿಟ್ಬಿಡೋದು.
ಹಾಂ, ಇಷ್ಟು ಇಷ್ಟು ಬಿಟ್ಬಿಡೋದು.
ಹ್ಮ್ ಅದೇ ಇಲ್ಲ, ಅದೇ ಡೌಟ್ ಆಗಿದ್ದು, ಇಲ್ಲಿ ಕಟ್ ಮಾಡಿದೀವಿ, ಇಲ್ಲಿ ಮೇಲ್ ಹೊಟ್ಟೋಗ್ಬಿಟ್ಟಿದೆಯಲ್ಲ, ಏನ್ ಮಾಡೋದು?
ಹಾಂ, ಮಲ್ಚಿಂಗ್ ಮಾಡ್ಕೊಳ್ಳಿ, ಅದನ್ನು ಮಲ್ಚಿಂಗ್ ಮಾಡಿ, ಅದನ್ನು ಕಟ್ ಮಾಡ್ಕೊಳ್ಳಿ. ಯಾವುದು ಚೆನ್ನಾಗಿದೆ ದಪ್ಪವಾಗಿ ಅದು ಇದು ಬರಲಿ. ನೋಡಿ ಇದನ್ನ ಬಿಟ್ಕೊಳ್ಳಿ, ಇದಕ್ಕೆಲ್ಲ ಪೆಪ್ಪರ್ ಹಾಕ್ಬೋದು ಇದಕ್ಕೆ ಈಸಿಯಾಗಿ. ಇದನ್ನ ಕಟ್ ಮಾಡ್ಕೊಳ್ಳಿ ಇದನ್ನ.
ಏನಿಲ್ಲ, ಒಂದು ಕತ್ತಿ ತಗೊಂಡ್ರೆ ಕ್ಲೀನಾಗಿ ಸರ್ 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 ಅಂತ ಒಂದು ಅರ್ಧ ಗಂಟೆ ಒಂದು ಗಂಟೆಲಿ ಒಂದೊಂದು ಸಾಲನೆ ಕಟ್ ಮಾಡ್ಬಿಡ್ಬೋದು. ಅದು ಒಂದು ಹೈಟ್ ಹೋಗುತ್ತೆ, ಇದು ಒಂದು ಹೈಟ್ ಹೋಗುತ್ತೆ.
ಇದು ಒಂದ್ ತಿಂಗ್ಳಲ್ಲಿ ಆಗಿರೋದು ಸರ್. ಇಲ್ಲಿ ತನಕ ಕಟ್ ಮಾಡ್ಬಿಟ್ಟು ಹೋಗಿದ್ವಿ ಒಂದ್ ತಿಂಗ್ಳಿಂದೆ.
ಹಾ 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 ನೋಡಿ ಇಲ್ಲಿ ಕಟ್ ಮಾಡಿದ್ದೀರಿ, ಮೇಲೆ ಹೋಗಿದೆ ಅಷ್ಟೇ ಇದು.
ಇಷ್ಟಿಷ್ಟ್ ಮೇಲ್ ಅಷ್ಟ್ ಮೇಲ್ ಹೋಗಿದೆ.
ನೋಡಿ ಹಿಂಗೆ
ನಾ ಅದೇ ಸೈಡ್ ಕಟ್ ಮಾಡ್ಬೇಕಾ? ಇದು ಕಾಯಿ ಹೂವು ಎಲ್ಲ ಬರುತ್ತಲ್ಲ, ತೊಂದ್ರೆ ಆಗುತ್ತೆ.
ಇದು ಕಾಯಿ ಆಮೇಲೆ ಬರುತ್ತೆ, ದೊಡ್ಡ ಗಿಡದಲ್ಲಿ ಕಾಯಿ ಬರಲಿ, ಚಿಕ್ಕದಲ್ಲಿ ಕಾಯಿ ಕೆಳಗಡೆ ಇರುತ್ತೆ. ಅವಾಗ ನಿಮ್ಗೆ ಈಸಿ, ನೀವೇ ಬಂದಾಗ ಕೈಯಿಂದ ಕಿತ್ಕೊಂಡು ಹೋಗ್ಬಿಡ್ಬೋದು.